ಮಾ ಮಾ ಬಾರಮ್ಮ, ಮಾ ಬರ್ತೀರಾ ಇಲ್ಲ ಇವಾಗ? ನಾನು ಹೋಗ್ತೀನಿ ನೋಡು. ಆಯಿತು ಮಲ್ಕೊಳ್ಳಿ, ನಾನು ಹೋಗ್ತೀನಿ. ನೋಡಿ ಇವಾಗ ಹೆಂಗೆ ಬರ್ತಾರೆ ಅಂದರೆ, ನೋಡಿ ಮಲ್ಕೊಂಡಿದ್ದಾರೆ, ಬರ್ತಾ ಇಲ್ಲ. ಮಾ ನಾನು ಹೋಗ್ತೀನಿ ಹೋಗು. ಬರ್ತಾರೆ ಬನ್ನಿ, ಅವರೇ ಬರ್ತಾರೆ ಇವಾಗ. ನೋಡಿ ಬಂದು ಮಾ ಎದ್ರು ಎದ್ರು ಮೈ ಬಾರಮ್ಮ ಬಾರಮ್ಮ, ಬನ್ನಿ ಬನ್ನಿ, ಬರ್ತಾರೆ ಬರ್ತಾರೆ ಬರ್ತಾರೆ. ಅಯ್ಯೋ ಇಲ್ಲಿ ಹಗ್ಗ ಅದು ತ್ಯಾವ ಆಗಿಬಿಡುತ್ತೆ, ಇಲ್ಲಿ ಬಂದಾಗ ಹಿಡ್ಕೊಳ್ಳೋಣ ಅಂತ ಬಿಡಿ. ಮಾ ಬಾ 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 ಬಾರಮ್ಮ, ಮಾ ಬಾ. ಅದು ಹಗ್ಗ ಒಂದು ಬಿಟ್ಬಿಟ್ಟಿದ್ದೀನಿ, ಅದೇ ಹೆಂಗೆ ಬರ್ತಾರೆ. ಬಾ, ಬರ್ತಾರೆ ಬರ್ತಾರೆ ಬರ್ತಾರೆ, ಬಾ. ನಾನು ಹೋಗ್ತೀನಿ ನೋಡಿ ಮತ್ತೆ, ಬೇಗ ಬರಬೇಕು. ಬೇಗ ಬರಬೇಕು ಮಾ. ಬಾ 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 ಬಾ, ಬೇಗ ಬಾ ಮಾ. ಬರ್ತಾ ಇದ್ದಾರೆ, ಬೇಗ ಬಾರಮ್ಮ. ಇಲ್ಲಿ ಬೇಡ, ಆ ಕಡೆ ಬಾ ಅಮ್ಮ. ಅಲ್ಲಿ ಕೊಳೆ, ಅಯ್ಯೋ ಕೊಚ್ಚೆ ಇದೆ ಅಮ್ಮ. ಹಂಗೆ ಬಾ, ಹಂಗೆ ಬಾ, ಹಾಗೆ ಮುಂದೆ ಬನ್ನಿ. ಹಾಂ ಹಂಗೆ ಬನ್ನಿ, ಅಲ್ಲಿ ದಾರಿ ಇದೆ ನೋಡಿ, ಅಲ್ಲಿ ಮುಂದೆ ದಾರಿ ಇದೆ ಬನ್ನಿ. ಬೇಗ ಬರಬೇಕು, ನಾನು ಹೋಗ್ತೀನಿ ಇಲ್ಲ ಅಂದರೆ. ಬನ್ನಿ, ಆ ಕಡೆ ದಾರಿ ಇದೆ ನೋಡಿ, ಅಲ್ಲಿ ಹೋಗಿ, ಆ ಕಡೆ ಆ ಕಡೆ ಹೋಗಿ. ಅಯ್ಯೋ ಕೊಚ್ಚೆಲಿ ಬರ್ತೀಯಮ್ಮ. ಓ ನೀರು ಕುಡಿ. ಹಾಂ ಬೆಂಗಳೂರು ಸ್ವಾಮಿ.
ಹಾಂ, ಈ 26, 27 ನಾள் ಆಯ್ತು.
నాడు కూడతాడు ఇక్కడ.
ಹಾಂ, ಬಾ, ಬೇಗ ಬಾ.
ఆడ గొబ్బ అయితే స్వామి.
ಹಾಂ ಹಾಂ.
పట్టుకో. గలీజ్ ఉండదు.
ಗಲೀಜುಂದನಾ?
ఇచ్చారా మనిషి?
ಬಾ, ಈ ಕಡೆ ರಾ, ಬಾ ಅಮ್ಮ. ಅಯ್ಯೋ.
నువ్వేరా ఒప్పుకునేదే.
ಅಯ್ಯೋ, ಅದಕ್ಕೆ ತುಂಬ ನೀರಡಿಕೆ ಆಗ್ಬಿಟ್ಟಿದೆ. ಅಲ್ಲಿ ಯಾರಿಗೋ ನೀರು ಕೇಳಿದೆ, ನೀರು ಕೊಡೋ ಅಂದ್ರೆ ನೀರು ಕೂಡ ಕೊಡಲ್ಲ. ಯಾರು ಕೊಡಲ್ಲ ಸ್ವಾಮಿ. ಅಲ್ಲಿ ಕೇಳಿದೆ, ನೀರು ಇಲ್ಲ ಇಲ್ಲ ಪೋ ಅಂತ ಹೇಳ್ತಾ ಇದ್ದಾರೆ.
ఆడే ఉంది స్వామి.
ಅಲ್ಲ, ನನಗಲ್ಲ, ಹಸು ಕೊಡು ಅಂತ ಕೇಳಿದ್ರು ಕೊಡೋದಿಲ್ಲ. నాకొద్దు, ಅದಕ್ಕೆ ఇయ్యండి ಅಂತ చెప్పి ನಾನು. లేదు లేదు, పో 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 ಅಂತ ಹೇಳ್ತಾರೆ. ಸರಿ, ಬಾರಮ್ಮ. ಅದು ನೀರಿದೆ, ಭಯ ಪಡ್ತಾ ಇದೆ. ಮಾ. ಇಲ್ಲ ಇಲ್ಲ, ವಸ್ತು ಮಾ, ಆ ಕಡೆ ಬಾರಮ್ಮ. ಮಾ, ಈ ಕಡೆ ಬಾ. ಇಲ್ಲ ಇಲ್ಲೇ. ಹಾಂ, ಇಲ್ಲ ಇಲ್ಲ ಇಲ್ಲ. ಮಾ, ಬಾ, ಈ ಕಡೆ ಬಾ. ಬಾ, ಈ ಕಡೆ ಬಾ. ಬಾ ಅಮ್ಮ. ಬಾ.
గలీజ్ స్వామి, ఆడ దాపు ఆడ ట్యాంక్ ఉంటుంది.
ಹಾಂ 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 ಇಲ್ಲ ಸ್ವಾಮಿ, ಅಲ್ಲೇ ನೀಲು ಅಡಿಗೆನು ಆ ಕಡೆ ఇవ్వలేదు. పో పో పో.
అమ్మ పోనా లేట్ అంట.
పో పో, ఇక్కడ లేదు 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 పో. అల్లమ్మ, నాకొద్దు, ಇದಕ್ಕೆ ఇయ్యండి ಅಂತ చెప్పినాను.
గా ట్యాంక్ కానీ భారత చూడు స్వామి, ఆ ట్యాంక్ ఉంది అది.
ಹಾಂ ಹಾಂ అక్కడ. ఓకే.
అక్కడ లేదంటే అది అన్నూరులో కూడా ఇస్తారు పో అక్కడ.
అవునా? ಸರಿ ಸರಿ ಸ್ವಾಮಿ, ಆಯ್ತು ಸ್ವಾಮಿ, thanks.